ನಾವು ಕೂಡ ಹಾಡಬೇಕು, ಉತ್ತಮ ಗಾಯಕ ಗಾಯಕಿಯರಾಗಬೇಕು ಅನ್ನೋರಿಗೆ ಪುತ್ತೂರಿನಲ್ಲಿ ಸುವರ್ಣಾವಕಾಶವೊಂದು ತೆರೆದುಕೊಂಡಿದೆ. ಸಂಗೀತ ಕ್ಷೇತ್ರದಲ್ಲಿ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ನಾಡಿನೆಲ್ಲೆಡೆ ಪ್ರಸಿದ್ಧಿಯನ್ನ ಪಡೆದಿರುವ ಗಾನಸಿರಿ ಸಂಸ್ಥೆ ಮತ್ತೊಂದು ವಿನೂತನ ಪ್ರಯತ್ನಕ್ಕೆ ಮುಂದಾಗಿದೆ. ನಮಗೂ ಹಾಡಬೇಕು, ಹಾಡಲು, ಹಾಡು ಅಭ್ಯಾಸ ಮಾಡಲು ಸೂಕ್ತ ಸ್ಥಳಾವಕಾಶ, ವೇದಿಕೆಯ ಕೊರತೆಯನ್ನ ಎದುರಿಸುತ್ತಿರುವವರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಗಾನಸಿರಿ ಕರೋಕೆ ಕ್ಲಬ್ ಅನ್ನ ಪರಿಚಯಿಸುತ್ತಿದೆ. ಗಾನಸಿರಿ ಕರೋಕೆ ಕ್ಲಬ್ ಹಾಡುವ ಆಸಕ್ತಿ ಇರುವ ಪ್ರತಿಯೊಬ್ಬರಿಗೂ ಉತ್ತಮ ವೇದಿಕೆಯಾಗಿದೆ. ಈ ಕ್ಲಬ್ನ ಸದಸ್ಯರಾಗುವುದಕ್ಕೆ ಯಾವುದೇ ವಯಸ್ಸಿನ ಇತಿಮಿತಿ ಇರೋದಿಲ್ಲ. ಗಾನಸಿರಿ ಕಲಾಕೇಂದ್ರದಲ್ಲಿ ವ್ಯವಸ್ಥಿತವಾದ ಕರೋಕೆ ಸ್ಟುಡಿಯೋವಿದ್ದು ಅತ್ಯುತ್ತಮ ಗುಣಮಟ್ಟದಲ್ಲಿ ಹಾಡಬಹುದು. ಜೊತೆಗೆ ಸುಂದರವಾದ ವೇದಿಕೆ, ಗುಣಮಟ್ಟದ ಸೌಂಡ್ ಸಿಸ್ಟಮ್ ಕೂಡ ಇರುತ್ತದೆ. ಇಂಟರ್ನೆಟ್ ಬಳಕೆಗೆ ಅನ್ಲಿಮಿಟೆಡ್ ವೈಫೈ ನೆಟ್ವರ್ಕ್ನ ಸೌಲಭ್ಯವೂ ಇದೆ. ಅಲ್ಲದೆ ಸ್ಟುಡಿಯೋದಲ್ಲಿ ನಲವತ್ತು ಜನರಿಗೆ ಆಸನದ ವ್ಯವಸ್ಥೆ ಕೂಡ ಇರುತ್ತದೆ.
ಆತ್ಮೀಯ ನಮಸ್ಕಾರಗಳು. ನಾನು ಕಿರಣ್ ಕುಮಾರ್ ಗಾನಸಿರಿ. ಗಾನಸಿರಿ ಕಲಾಕೇಂದ್ರ ಸಂಸ್ಥೆ ಬಗ್ಗೆ ಏನು ಹೇಳಬೇಕಾಗಿಲ್ಲ. ಪುತ್ತೂರಿನವರು ನೀವಾಗಿದ್ದರೆ ಖಂಡಿತವಾಗಿ ಸಂಸ್ಥೆ ಬಗ್ಗೆ ಗೊತ್ತಿರ್ತದೆ. ತನ್ನದೇ ಆದಂಥ ವಿಭಿನ್ನ ಮತ್ತು ವಿಶೇಷವಾದಂಥ ಪ್ರಯತ್ನಗಳ ಮೂಲಕ ಮನೆ ಮಾತಾಗಿರುವಂತಹ ಸಂಸ್ಥೆ. ಆ ಸಂಸ್ಥೆ ಯಾವುದೇ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡರೂ ಕೂಡ ಅದರಲ್ಲೊಂದು ವಿಶೇಷತೆ ಮತ್ತು ವಿಭಿನ್ನತೆ ಇರ್ತದೆ ಅನ್ನುವಂಥದ್ದು ಸಂಗೀತ ಪ್ರಿಯರ ಒಂದು ಅಭಿಪ್ರಾಯ ಆಗಿದೆ. ಸುಮಾರು ಒಂಬೈನೂರು ವಿದ್ಯಾರ್ಥಿಗಳು ಪ್ರಸ್ತುತ ವರ್ಷ ಗಾನಸಿರಿಯಲ್ಲಿ ಗಾನಸಿರಿಯ ವಿವಿಧ ಶಾಖೆಗಳಲ್ಲಿ ಸುಗಮ ಸಂಗೀತವನ್ನ ಅಭ್ಯಾಸ ಮಾಡ್ತಾ ಇರುವಂಥದ್ದು. ವಿಶೇಷವಾಗಿ ಈ ಸಂಸ್ಥೆ ಸಾಧನೆ ಮಾಡಿರುವಂಥದ್ದು ಸುಗಮ ಸಂಗೀತ ಕ್ಷೇತ್ರದಲ್ಲಿ. ಹಾಗಂತ ಹೇಳಿಕೊಂಡು ನಾವು ಚಲನಚಿತ್ರ ಗೀತೆಗಳನ್ನ ಹಾಡುವುದಿಲ್ಲ ಅಂತಲ್ಲ, ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೇವೆ. ವಿಶೇಷವಾಗಿ ಈಗಿನ ಟ್ರೆಂಡ್ ಏನು ಅಂತ ಹೇಳಿದ್ರೆ ಟ್ರ್ಯಾಕ್ ಜೊತೆ ಹಾಡುವಂಥದ್ದು, ಅಂದ್ರೆ ಕರೋಕೆ ಜೊತೆ ಹಾಡುವಂಥದ್ದು. ನಾವು ಫೇಸ್ಬುಕ್ ಲೈವ್ಗಳನ್ನು ನೋಡಿರಬಹುದು. ಕರೋಕೆ ಜೊತೆಗೇನೆ ಒಂದು ಸುಂದರವಾದ ಸಂಗೀತ ಕಾರ್ಯಕ್ರಮಗಳು ನಾವು ನೋಡ್ತಾ ಇದ್ದೇವೆ. ಹಾಡುವಂಥ ಹವ್ಯಾಸ ತುಂಬ ಜನರಿಗೆ ಇರ್ತದೆ. ಬೇರೆ ಬೇರೆ ವೃತ್ತಿಯನ್ನು ನಡೆಸ್ಕೊಂಡಿರುವಂಥವರು ಒಂದು ಮನಸ್ಸಿನ ನೆಮ್ಮದಿಗೋಸ್ಕರ, ಖುಷಿಗೋಸ್ಕರ ಹಾಡುವುದನ್ನು ಒಂದು ಹವ್ಯಾಸವನ್ನಾಗಿ ಮಾಡಿಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ಡಾಕ್ಟರ್ಸ್ ಆಗಿರ್ಬೋದು, ಅದೆಷ್ಟೋ ಜನ ಡಾಕ್ಟರ್ಸ್ ಇದ್ದಾರೆ, ತುಂಬ ಚೆನ್ನಾಗಿ ಹಾಡುವಂಥವ್ರು ಇರ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರ್ಬೋದು, ಬೇರೆ ರೀತಿಯ ಪ್ರೈವೇಟ್ ವರ್ಕ್ಗಳನ್ನು ಮಾಡ್ತಾ ಇರುವಂಥವರಾಗಿರ್ಬೋದು. ಹಾಡುವಂಥ ಒಂದು ಹುಚ್ಚು ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ. ಹಾಡುವ ಹುಚ್ಚು ತುಂಬ ಜನರಿಗೆ ಇರ್ತದೆ. ಅಂಥವರಿಗೆ ಒಂದು ವೇದಿಕೆ ಮತ್ತು ಅಂಥವರಿಗೆ ಒಂದು ಒಳ್ಳೆಯ ಅವಕಾಶ ಗಾನಸಿರಿ ಅನ್ನುವಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ಸಾಯಂಕಾಲದ ಹೊತ್ತಲ್ಲಿ ಪ್ರತಿದಿನ ಆದಿತ್ಯವಾರದಿಂದ ಶನಿವಾರದ ತನಕನೂ ಸಾಯಂಕಾಲ ಒಂದು ಆರರಿಂದ ಎಂಟು ಗಂಟೆ ತನಕದ ವಿಶೇಷ ಬ್ಯಾಚ್ಗಳಲ್ಲಿ ಆದಿತ್ಯವಾರಂತೂ ಎರಡು ಬ್ಯಾಚ್ ಇಟ್ಟಿದ್ದೇವೆ, ಐದು ಗಂಟೆಯಿಂದ ಏಳು ಗಂಟೆ ಮತ್ತು ಏಳು ಗಂಟೆಯಿಂದ ಒಂಬತ್ತು ಗಂಟೆ. ಉಳಿದ ದಿನಗಳಲ್ಲಿ ನಾವು ಆರರಿಂದ ಎಂಟು ಗಂಟೆ ತನಕದ ಬ್ಯಾಚ್ಗಳನ್ನು ಇಟ್ಟಿದ್ದೇವೆ. ಹೇಗೆ ಅಂತ ಹೇಳಿದ್ರೆ, karaoke club, Ganasiri karaoke club ಮಾಡೋದರ ಮೂಲಕ ಕ್ಲಬ್ ಮೆಂಬರ್ಶಿಪ್ಪನ್ನು ಒಂದು ಸಣ್ಣ ಮೊತ್ತವನ್ನು ಪಾವತಿಸುವುದರ ಮೂಲಕ ಸಂಸ್ಥೆಯ ಒಂದು ಕ್ಲಬ್ನ ಸದಸ್ಯತ್ವವನ್ನು ಪಡಿಬಹುದು. ಸದಸ್ಯರಿಗೆ ಏನು ನಾವು ಫೆಸಿಲಿಟಿಗಳನ್ನು ಕೊಡ್ತೇವೆ ಅಂತ ಹೇಳಿದ್ರೆ, ನಿಮ್ಮಿಷ್ಟದ ಗೀತೆಗಳನ್ನು ಇಲ್ಲಿ ಬಂದು ಹಾಡಬಹುದು. ಇಲ್ಲಿ ತರಬೇತಿ ಅಲ್ಲ, ನೆನ್ಪಿಟ್ಕೊಳ್ಳಿ, ಇದು ತರಬೇತಿ ಅಲ್ಲ. ಹಾಗೆಂತೇಳಿ ತರಬೇತಿ ಸಿಗುವುದಿಲ್ಲ ಅಂತನೂ ಅಲ್ಲ. ಒಬ್ಬರು ಒಬ್ಬರ ಒಂದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರ ಒಂದು ಉಸ್ತುವಾರಿಯಲ್ಲಿ, ಮೇಲುಸ್ತುವಾರಿಯಲ್ಲಿ ಕ್ಲಬ್ ನಡೀತಾ ಇರ್ತದೆ. ಹೇಗೆ ಇದರ ರೂಪುರೇಷೆ ನಾವು ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಂದು ದಿವಸ ಎರಡು ಗಂಟೆ ಅಂತ ಹೇಳಿದ್ರೆ ಐದರಿಂದ ಏಳು ಜನರನ್ನ ಒಂದು ಬ್ಯಾಚ್ ಅಂತ ಮಾಡ್ತೇವೆ. ಆ ಬ್ಯಾಚ್ನವರಿಗೆ ನಾವು ಯಾವ ದಿನ ಕೊಟ್ಟಿದ್ದೇವೆ, ಫಾರ್ ಎಕ್ಸಾಂಪಲ್ ಆದಿತ್ಯವಾರ ಕೊಟ್ಟರೆ ಏಳರಿಂದ ಒಂಬತ್ತು ಕೊಟ್ಟಿದ್ರೆ ಆ ಟೈಮಿಗೆ ಅವರು ಬರಬೇಕು. ಎಷ್ಟು ಹಾಡುಗಳನ್ನು ಆ ಟೈಮ್ ಲಿಮಿಟ್ ಒಳಗಡೆ ಹಾಡ್ಲಿಕ್ಕಾಗ್ತದೆ ಹಾಡಬಹುದು. ಹಾಡುದು ಮಾತ್ರನ ನಿಮ್ಮ ಮೊಬೈಲ್ಗಳಲ್ಲಿ ಅದನ್ನು ಚಿತ್ರೀಕರಣ ಮಾಡೋದಿದ್ರೆ ಒಳ್ಳೆ ಸೌಂಡ್ ಕ್ಲಾರಿಟಿಯಲ್ಲಿ ಮಾಡಬಹುದು. ಆಮೇಲೆ ಕ್ಯಾಮ್ರಾ ಬೇಕು ಅಂತ ಹೇಳಿದ್ರೆ ಕ್ಯಾಮ್ರಾದಲ್ಲಿ ನಾವು ಶೂಟ್ ಮಾಡಿ ಕೊಡ್ತೇವೆ. ಹಾಗಂತ ಹೇಳಿಕೊಂಡು ನಿಮ್ಮ ಕೈಗೆ ನಮ್ಮ ಕ್ಯಾಮ್ರಾವನ್ನು ಕೊಡೋದಿಲ್ಲ. ನೀವು ಎಲ್ಲಾದರೂ ಲೈವ್ ಮಾಡ್ತೀರಿ ಅಂತ ಹೇಳಿದ್ರೆ ಲೈವನ್ನು ನಿಮ್ಮ ಮೊಬೈಲ್ನಲ್ಲೇ ಮಾಡಿಕೊಳ್ಳಬಹುದು, ನಿಮ್ಮದೇ ಪೇಜಲ್ಲಿ. ಗಾನಸಿರಿ ಪೇಜನ್ನು ಅದಕ್ಕೆ ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ. ನಿಮ್ಮದೇ ಆದಂಥ ಪೇಜಲ್ಲಿ ನೀವು ಏನು ಐದು ಜನ, ಆರು ಜನ, ಏಳು ಜನ ಒಂದು ಬ್ಯಾಚಲ್ಲಿ ಇರ್ತೀರಿ, ನೀವೆಲ್ಲ ಮಾತಾಡಿಕೊಂಡು ಒಂದು ದಿವಸ ಲೈವ್ ಪ್ರೋಗ್ರಾಮ್ ಮಾಡ್ತೀರಾ. ಅದಕ್ಕೂ ವ್ಯವಸ್ಥೆ ಇದೆ, ಅನ್ಲಿಮಿಟೆಡ್ ವೈಫೈ ವ್ಯವಸ್ಥೆ ಕೂಡ ಇರ್ತದೆ. ಖಂಡಿತವಾಗಿ ಹಾಡುವಂಥ ಹವ್ಯಾಸ ನಿಮಗಿದ್ದರೆ, ಹವ್ಯಾಸಿ ಗಾಯಕರು ನೀವಾಗಿದ್ದರೆ ಖಂಡಿತವಾಗಿಯೂ ಗಾನಸಿರಿ ಸಂಸ್ಥೆಯ ಗಾನಸಿರಿ ಕರೋಕೆ ಕ್ಲಬ್ಗೆ ಬಂದು ಸೇರಿಕೊಳ್ಳಬಹುದು ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.
ಅಷ್ಟೇ ಅಲ್ಲದೆ ಗಾನಸಿರಿ ಕರೋಕೆ ಕ್ಲಬ್ನ ಸದಸ್ಯರಾಗುವವರಿಗೆ ಇನ್ನಿತರ ವಿಶೇಷ ಸೌಲಭ್ಯಗಳೂ ದೊರೆಯಲಿದೆ. ಗಾನಸಿರಿಯ ವೇದಿಕೆಯಲ್ಲಿ ಅವಕಾಶ ನೀಡಲಾಗುತ್ತದೆ. ಅಲ್ಲದೆ ಗಾನಸಿರಿಯ ಸ್ಟುಡಿಯೋದಲ್ಲಿ ಕ್ಯಾಮರಾ, ಬೆಳಕಿನ ವ್ಯವಸ್ಥೆ, ಎಡಿಟಿಂಗ್ ಇತ್ಯಾದಿಗಳನ್ನು ಬಳಸಿಕೊಂಡು ತಮ್ಮ ಪೇಜ್ಗಳಲ್ಲಿ ಲೈವ್ ಮಾಡಲು ಅವಕಾಶವಿದೆ. ಅಷ್ಟೇ ಅಲ್ಲ, ನಿಮ್ಮದೇ ಆದ ಕವರ್ ಸಾಂಗ್ಗಳನ್ನ ಕೂಡ ಮಾಡಲು ಅವಕಾಶವಿದೆ. ಹೀಗಾಗಿ ನಾವು ಕೂಡ ಉತ್ತಮ ಸಿಂಗರ್ಸ್ ಆಗಬೇಕೆಂದು ಬಯಸುವವರಿಗೆ ಇದೊಂದು ಗೋಲ್ಡನ್ ಅಪರ್ಚುನಿಟಿ ಆಗಿದೆ. ಗಾನಸಿರಿ ಕರೋಕೆ ಕ್ಲಬ್ ಸದಸ್ಯರಾಗಲು ಮತ್ತು ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಐದು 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 ಎಂಟು ಒಂಬತ್ತು ಮೂರು ಮೊಬೈಲ್ ನಂಬರನ್ನು ಸಂಪರ್ಕಿಸಬಹುದಾಗಿದೆ. Bureau report, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.